ಹಲೋ ಫ್ರೆಂಡ್ಸ್, ನಮಸ್ತೆ. Life of Krishna dot twenty four YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸುಮಾರು ಜನ ಪಿ ಎಫ್ ಅಕೌಂಟ್ ಓಪನ್ ಮಾಡಿ ಪಾಸ್ವರ್ಡ್ನ ಮರ್ತ್ಬಿಟ್ಟಿರ್ತಾರೆ. ಇನ್ನು ಕೆಲವರು ಸುಮಾರು ದಿನ ಆದಮೇಲೆ ಅದನ್ನು ಓಪನ್ ಮಾಡೋದಕ್ಕೆ ಹೋಗ್ತಾರೆ, ಆದರೆ ಪಾಸ್ವರ್ಡ್ ಎಕ್ಸ್ಪೈರಿ ಆಗಿರುತ್ತೆ. ಆ ಟೈಮ್ನಲ್ಲಿ ನಾವು ಹೇಗೆ ಪಾಸ್ವರ್ಡ್ನ ರೀಸೆಟ್ ಮಾಡೋದು ಅಂತೇಳಿ ಇವತ್ತು ನೋಡೋಣ. ಮೊದಲು ನೀವು ಒಂದು ಕ್ರೋಮ್ಗೆ ಹೋಗಬೇಕಾಗುತ್ತೆ. ಹೋಗ್ಬಿಟ್ಟು E P F O member login ಅಂತ ಹೇಳಿ ಕೊಡಿ. ಅದರಲ್ಲಿ ಬರೋ ಅಂಥ ಮೊದಲನೇ ಆಪ್ಷನ್ ಮೆಂಬರ್ ಹೋಮ್ ಅನ್ನೋದಕ್ಕೆ ಕ್ಲಿಕ್ ಮಾಡಿ. ಲೋಡಿಂಗ್ ಆಗ್ತಾ ಇದೆ. ಈ ಥರ ಇ ಪಿ ಎಫ್ ಒ ಅಂತ ಹೇಳಿ ಒಂದು ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ಯು ಎ ಎನ್ ನಂಬರ್ ಮತ್ತು ಪಾಸ್ವರ್ಡ್ ಮತ್ತು ಕ್ಯಾಪ್ಷನ್ ಹಾಕಬೇಕಾಗುತ್ತೆ. ಯು ಎ ಎನ್ ನಂಬರ್ ಬಂದು ನಿಮ್ಮ ಪೇ ಸ್ಲಿಪ್ಪಲ್ಲಿರುತ್ತೆ, ಅಂದರೆ ಸ್ಯಾಲ್ರಿ ಸ್ಲಿಪ್ಪಲ್ಲಿರುತ್ತೆ. ಅದಾದಮೇಲೆ ಪಾಸ್ವರ್ಡ್ ಹಾಕಿ. ಪಾಸ್ವರ್ಡ್ ಗೊತ್ತಿದ್ದರೆ ಹಾಕಿದ್ರೆ ಓಪನ್ ಆಗುತ್ತೆ, ಇಲ್ಲ ಅಂದರೆ ಅದು ರಿಜೆಕ್ಟ್ ಆಗುತ್ತೆ. ನೋಡಿ, ಈ ಥರ invalid user name or password ಅಂತ ಹೇಳಿ ಬರುತ್ತೆ. ಕೆಳಗಡೆ ಫರ್ಗೆಟ್ ಪಾಸ್ವರ್ಡ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ಮತ್ತೆ ಯು ಎ ಎನ್ ನಂಬರ್ ಕೇಳುತ್ತೆ. U A N number enter ಮಾಡಿ. ನಾನು ಆಗಲೇ ಹೇಳಿದೆ, ಯು ಎ ಎನ್ ನಂಬರ್ ಬಂದು ನಿಮ್ಮ ಸ್ಯಾಲ್ರಿ ಸ್ಲಿಪ್ಪಲ್ಲಿ ಇರುತ್ತೆ ಅಂತ ಹೇಳಿ. ಅದಾದಮೇಲೆ ಕ್ಯಾಪ್ಷನ್ ಎಂಟರ್ ಮಾಡಿ ಸಬ್ಮಿಟ್ ಕೊಡಿ. ಸಬ್ಮಿಟ್ ಕೊಟ್ಟಾದಮೇಲೆ ಪೇಜ್ ಈ ಥರ ಓಪನ್ ಆಗುತ್ತೆ. ಇದರಲ್ಲಿ ನಿಮ್ಮ ಫುಲ್ ನೇಮ್ ಮತ್ತು ಡೇಟ್ ಆಫ್ ಬರ್ತ್, ಅದಾದಮೇಲೆ ಜೆಂಡರ್ ಹಾಕಿ ವೆರಿಫೈ ಕೊಡಿ. ಅದಾದಮೇಲೆ ಈ ಥರ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ಸೇಮ್ ಮೇಲ್ಗಡೆ ಕ್ಯಾಪ್ಷನ್ ಹಾಕಿ, ಅದಾದಮೇಲೆ ಆಧಾರ್ ನಂಬರ್ ಹಾಕಿ ಅಕ್ಸೆಪ್ಟ್ ಬಟನ್ ಒತ್ಬಿಟ್ಟು ವೆರಿಫೈ ಕೊಡಿ. ವೆರಿಫೈ ಆದ ನಂತರ ಈ ಥರ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ಆಧಾರ್ ಕಾರ್ಡ್ ಲಿಂಕ್ ಆಗಿರುವಂಥ ನಿಮ್ಮ ಮೊಬೈಲ್ ನಂಬರ್ನ ಎಂಟರ್ ಮಾಡಿ, ಅಕ್ಸೆಪ್ಟ್ ಮಾಡಿ, ಗೆಟ್ ಒ ಟಿ ಪಿ ಅಂತ ಹೇಳಿ ಕ್ಲಿಕ್ ಮಾಡಿ. ಮತ್ತೆ ಇಲ್ಲಿ ಕ್ಯಾಪ್ಷನ್ ಎಂಟರ್ ಮಾಡಿ. ಅದಾದಮೇಲೆ ನಿಮ್ಮ ಆಧಾರ್ಗೆ ಲಿಂಕ್ ಆಗಿರುವಂಥ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬಂದಿರುತ್ತೆ. ಆ ಒ ಟಿ ಪಿನ ಇಲ್ಲಿ ಎಂಟರ್ ಮಾಡಿ. ಎಂಟರ್ ಮಾಡಾದಮೇಲೆ ವೆರಿಫೈ ಕೊಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ನಿಮ್ಮ ನ್ಯೂ ಪಾಸ್ವರ್ಡ್ನ ಎಂಟರ್ ಮಾಡಿ. ಅದಾದಮೇಲೆ ಕೆಳಗಡೆ ಕನ್ಫರ್ಮ್ ಪಾಸ್ವರ್ಡ್ನ ಎಂಟರ್ ಮಾಡಿ. ಎರಡು ಸೇಮ್ ಇರಬೇಕು. ಅದಾದಮೇಲೆ ಸಬ್ಮಿಟ್ ಬಟನ್ ಕ್ಲಿಕ್ ಮಾಡಿ. ಈಗ ನಿಮ್ಮ ಪಾಸ್ವರ್ಡ್ ರೀಸೆಟ್ ಆಗಿರುತ್ತೆ. ಮತ್ತು ಲಾಗಿನ್ ಮಾಡಿ ಅಂತ ಹೇಳಿ ತೋರಿಸುತ್ತೆ. ಸೊ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಇದನ್ನು ಕ್ಯಾನ್ಸಲ್ ಮಾಡಿ. ಇಲ್ಲಿ ನಿಮ್ಮ ಯು ಎ ಎನ್ ನಂಬರ್ ಮತ್ತು ಪಾಸ್ವರ್ಡ್ ಹಾಕಿ ಕ್ಯಾಪ್ಷನ್ ಹಾಕ್ಬಿಟ್ಟು ಸೈನ್ ಇನ್ ಕೊಡಿ.
ನಿಮ್ಮ ಆಧಾರ್ಗೆ ಲಿಂಕ್ ಆಗಿರುವಂಥ ಮೊಬೈಲ್ಗೆ ಒಂದು ಪಾಸ್ವರ್ಡ್ ಬರುತ್ತೆ, ಒ ಟಿ ಪಿ. ಅದನ್ನು ಇಲ್ಲಿ ಎಂಟರ್ ಮಾಡಿ, ಅದಾದಮೇಲೆ ಮತ್ತೆ ಕ್ಯಾಪ್ಷನ್ ಹಾಕಿ ಮತ್ತು ಸಬ್ಮಿಟ್ ಕೊಡಿ. E P F O login ಆದಮೇಲೆ ನಿಮಗೆ ಫ್ರಂಟ್ ಪೇಜು ಅಂದರೆ ಹೋಮ್ ಪೇಜು ನೋಡೋದಕ್ಕೆ ಈ ಥರ ಇರುತ್ತೆ. ಯು ಎ ಎನ್ ಕಾರ್ಡ್ ಇರುತ್ತೆ, ಅಕೌಂಟ್ ಸೆಟ್ಟಿಂಗ್ಸ್ ಇರುತ್ತೆ, ಮೆಂಬರ್ ಪ್ರೊಫೈಲು, ಪ್ರೊಫೈಲ್ ಇನ್ಫಾರ್ಮೇಷನ್ನು ಮತ್ತು ಮೋರ್ ಇನ್ಫಾರ್ಮೇಷನ್ ಅಂತೇಳಿ ಇರುತ್ತೆ. ನಿಮ್ಮ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು ನಂಬರೆಲ್ಲ ಅದರಲ್ಲಿರುತ್ತೆ ನೀವು ಆ್ಯಡ್ ಮಾಡಿದರೆ. ಮೇಲ್ಗಡೆ ಬಾರ್ನಲ್ಲಿ ನಿಮಗೆ ವ್ಯೂ ಇರುತ್ತೆ. ವ್ಯೂನಲ್ಲಿ ಪ್ರೊಫೈಲ್ ಆಪ್ಷನ್ ಇರುತ್ತೆ, ಸರ್ವಿಸ್ ಹಿಸ್ಟ್ರಿ ಇರುತ್ತೆ, ಯು ಎ ಎನ್ ನಂಬರ್ ಇರುತ್ತೆ, ಪಾಸ್ಬುಕ್ ಆಪ್ಷನ್ ಇರುತ್ತೆ. ಅದೇ ನೀವು ಮ್ಯಾನೇಜ್ ಆಪ್ಷನಿಗೆ ಬಂದರೆ ಜಾಯಿಂಟ್ ಡಿಕ್ಲರೇಷನ್ ಇರುತ್ತೆ, ಕಾಂಟ್ಯಾಕ್ಟ್ ಡೀಟೇಲ್ಸ್ ಇರುತ್ತೆ, ಕೆ ವೈ ಸಿ ಇರುತ್ತೆ, ಇ ನಾಮಿನೇಷನ್ ಇರುತ್ತೆ. ಅಕೌಂಟ್ಸ್ ಕಾಲಮಿಗೆ ಬಂದರೆ ನಿಮಗೆ ಚೇಂಜ್ ಪಾಸ್ವರ್ಡ್ ಅಂತ ಹೇಳಿರುತ್ತೆ. ಆನ್ಲೈನ್ ಸರ್ವಿಸ್ ಆನ್ಲೈನ್ ಸರ್ವಿಸ್ ಕಾಲಮಿಗೆ ಬಂದರೆ ನಿಮಗೆ ಕ್ಲೈಮ್ ಆಪ್ಷನ್ ಇರುತ್ತೆ. Form thirty one, nineteen, ten C, ten D advance ಬೇಕಾದರೂ ನೀವು ಕ್ಲೈಮ್ ಮಾಡ್ಕೊಬೋದು. ಟ್ರಾನ್ಸ್ಫರ್ ಆಪ್ಷನ್ ಇರುತ್ತೆ, ಟ್ರ್ಯಾಕಿಂಗ್ ಆ್ಯಂಡ್ ಸ್ಟೇಟಸ್ ಇರುತ್ತೆ. ಅಂದರೆ ನೀವೇನಾದರೂ ಪಿ ಎಫ್ ಅಪ್ಲೈ ಮಾಡಿದರೆ ಅದು ಟ್ರ್ಯಾಕಿಂಗ್ ಮಾಡ್ಬೋದು ನೀವು. ಸದ್ಯಕ್ಕೆ ಇಷ್ಟು ಸಾಕು. ಒಂದೇ ವಿಡಿಯೋದಲ್ಲಿ ಎಲ್ಲ ಕವರ್ ಮಾಡೋದಕ್ಕಾಗಲ್ಲ, ಆದರೆ ಇನ್ನೊಂದು ವಿಡಿಯೋ ಮಾಡ್ತೀನಿ. ಸದ್ಯಕ್ಕೆ ಇವತ್ತು ಪಾಸ್ವರ್ಡ್ ಹೆಂಗೆ ಚೇಂಜ್ ಮಾಡೋದು ಅಂತ ಹೇಳಿ ತೋರಿಸ್ಕೊಟ್ಟಿದ್ದೀನಿ. ಇದಾದಮೇಲೆ ಲಾಗೌಟ್ ಮಾಡಿ. ಲಾಗೌಟ್ ಮಾಡೋದು ಮಾತ್ರ ಯಾವತ್ತೂ ಮರಿಬೇಡಿ. ಯಾರ್ದಾದ್ರೂ ಬೇರೆ ಸಿಸ್ಟಮಲ್ಲಿ ನೀವೇನಾದರೂ ಲಾಗಿನ್ ಆಗಿದ್ದರೆ ಲಾಗೌಟ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.